ಸಚಿವರಾಗಿ ಈ ರೀತಿ ಅಸಹಾಯಕ ಪರಿಸ್ಥಿತಿ ಬಂತ ಅಂತ.
ನೋಡಿ, ಸಾರ್ವಜನಿಕರ ಪರವಾಗಿ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂಥ ಪ್ರಯತ್ನ ಮಾಡಿದ್ದೇವೆ, ಆಯಿತಾ? ಅಧಿಕಾರಿಗಳು ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು, ಸಾರ್ವಜನಿಕ ಪರವಾಗಿ ಕೆಲಸ ಮಾಡಬೇಕು. ಸರ್ಕಾರ ಆಗಲಿ ಅಧಿಕಾರಿಗಳಾಗಲಿ. ಅಧಿಕಾರಿಗಳಿಗೆ ಮಾಹಿತಿ ಕೊಡೋದಕ್ಕೆ ನಾನಾ ಮಾಧ್ಯಮಗಳಿದ್ದಾವೆ. ಫೋನ್ ಮಾಡ್ಬೋದು, ಪತ್ರ ಬರಿಬೋದು, ವಿಡಿಯೋ ಕಳಿಸ್ಬೇಕು. ಅದನ್ನು ನಾವು ಅವ್ರ ಗಮನಕ್ಕೆ ತೊಗೊಂಡು ಬಂದಿದ್ದೇವೆ. ನನ್ನ ಕ್ಷೇತ್ರದಲ್ಲಿ ಜನ ಸಮಸ್ಯೆ ಗಮನಕ್ಕೆ ತೊಗೊಂಡು ಬಂದಿದ್ದಾರೆ, ಇದನ್ನು ಅಟೆಂಡ್ ಮಾಡಿದ್ದೀವಿ ಅಂತ. ಅದಕ್ಕೆ ನೀವು ಯಾರು ಏನೇನೋ ಬಣ್ಣ ಕೊಟ್ಟರೆ ಅದು ಅವ್ರವ್ರಿಗೆ ಬಿಟ್ಟಿದ್ದು. ನಾವು ಜನಗಳ ಕೆಲಸ ಸರ್ಕಾರದಲ್ಲಿ ಆಗಬೇಕು, ಆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ ಸರ್, ಇದೇ ವಿಚಾರ, ಸಚಿವರಿಗಿಂತ ಪರಿಸ್ಥಿತಿ ಬಂದಿದೆ ಅಲ್ಲ ಅಂತ.
ಸಚಿವರು ಒಂದು ಫೋನ್ ಮಾಡಿ ಮಾತಾಡ್ಬೋದಾಯ್ತು, ಅಧಿಕಾರಿಗೆ ಸೂಚನೆ ಕೊಡ್ಬೋದಾಗಿತ್ತು.
ಸರ್, ನೀವು ಒಂದು ಫೋನ್ ಮಾಡಿದ್ರೆ ಅಧಿಕಾರಿಗಳು ಕೆಲಸ ಮಾಡ್ತಾರೆ.
ಈ ರೀತಿಯಾಗಿ ಮಾಡಿದ್ರೆ ಬೇರೆ ಏನ್ ಸಂದೇಶ ಹೋಗುತ್ತೆ ಅಂತ ಸರ್ ಸಾಮಾನ್ಯವಾಗಿ.
ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ಬೇಕಿತ್ತ ಅಂತ.
ಈಗ ನಿಮಗೆ ಕೆಲಸ ಆಗಬೇಕಾ ಅಥವಾ ಕೆಲಸ ಆಗೋದ್ರ ಬಗ್ಗೆ ಬರೀ ಚರ್ಚೆ ಆಗಬೇಕಾ? ಜನಕ್ಕೆ ಸಮಸ್ಯೆ ಪರಿಹಾರ ಆಗಬೇಕು. ಯಾವ ಮಾಧ್ಯಮದಿಂದ ಆಗುತ್ತೆ, ಯಾವ ಮೂಲದಿಂದ ಆಗುತ್ತೆ ಅದು ಎರಡನೇ ವಿಷಯ. ಬೆಂಗಳೂರಲ್ಲಿ ರಸ್ತೆ ಗುಂಡಿಗಳಿದ್ದಾವೆ, ಅದು ಸರಿ ಆಗಬೇಕು ಅನ್ನೋದು ಜನಗಳ ಬಯಕೆ. ಜನಪ್ರತಿನಿಧಿಯಾಗಿ ಜನಗಳ ಪರವಾಗಿ ಕೆಲಸ ಮಾಡಿದ್ದೇನೆ.